ಕರ್ನಾಟಕ ಸರ್ಕಾರ ಏನು ಎರಡ್ ಸಾವಿರದ ಹತ್ತು ಹನ್ನೊಂದನೇ ಸಾಲಿನಲ್ಲಿ ನಿರಂತರ ಜ್ಯೋತಿ ಏನು ರಾಜ್ಯದಲ್ಲಿ ಅನುಷ್ಠಾನಕ್ಕೆ ತರಲಿಕ್ಕೆ ಹೊಂಟಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಕುಷ್ಟಗಿ ತಾಲೂಕನ್ನ ಮತ್ತು ಮದ್ದೂರು ತಾಲೂಕನ್ನ ಪೈಲಟ್ ಯೋಜನೆಯನ್ನಾಗಿ ಗುರುತಿಸಿ ಇಲ್ಲಿ ಮೊದಲಿಗೆ ಕೆಲಸ ಮಾಡ್ತಾರೆ. ನಿರಂತರ ಜ್ಯೋತಿಯ ಬಂದ ನಂತರ ನಿರಂತರ ಜ್ಯೋತಿಯ ಅನುಷ್ಠಾನದ ನೆಪದಲ್ಲಿ ತೋಟದ ಮನೆಗಳಿಗೆ ಮೊದಲೇನು ಸಿಂಗಲ್ ಫೇಸನ್ನ ವಿದ್ಯುತ್ತನ್ನ ಸರ್ಕಾರ ಕೊಡ್ತಾ ಇತ್ತು, ಅದನ್ನ ಏಕಾಏಕಿ ನಿಲ್ಲಿಸಿಬಿಡ್ತು. ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತು ಹನ್ನೊಂದನೇ ಸಾಲಿನಲ್ಲಿ ಕುಷ್ಟಗಿ ತಾಲೂಕಿನ ಹನಮಸಾಗರ ಜ GESCOM ಕಚೇರಿಯನ್ನ ಮುತ್ತಿಗೆ ಹಾಕಿ ಸುಮಾರು ಒಂಬತ್ತು ದಿನಗಳ ಕಾಲ ಸತತವಾಗಿ ವಿಶಿಷ್ಟ ರೀತಿಯಲ್ಲಿ ಹೋರಾಟಗಳನ್ನ ಮಾಡಿದ ಪ್ರತಿಫಲವಾಗಿ ಅಂದಿನ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಶ್ರೀ ಯಡಿಯೂರಪ್ಪನವರು ಮತ್ತೆ ಜಾರಿ ಮಾಡಿ ಮರು ಜಾರಿ ಮಾಡಿದರು. ನಂತರದ ದಿನಗಳಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಮತ್ತೆ ಏಕಾಏಕಿ ತೋಟದ ಮನೆಗಳಿಗೆ ನೀಡ್ತಕ್ಕಂಥ ಸಿಂಗಲ್ ಫೇಸ್ ಅನ್ನ ಕಡಿತಗೊಳಿಸ್ತು. ಅದಾದ ಮೇಲೆ ಟೂ ಟ್ವೆಂಟಿ ಕೆ ವಿ ಸ್ಟೇಷನ್ಗೆ ಸಾವಿರಾರು ರೈತರು ನಾವು ಮುತ್ತಿಗೆ ಹಾಕಿ ಪ್ರತಿಭಟಿಸಿದ್ವಿ. ನಂತರ ಈ ರಾಜ್ಯದಲ್ಲಿ ಸುಮಾರು ಈ ಏಳೆಂಟು ವರ್ಷಗಳಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖ್ಯಮಂತ್ರಿಗಳಿಗೆ ನಾವು ಇದರ ಬಗ್ಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ತೋಟದ ಮನೆಗಳಲ್ಲಿ ವಾಸಿಸ್ತಕ್ಕಂಥ ರೈತರ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಮತ್ತು ಅವರ ಜಾನುವಾರುಗಳಿಗೆ ಮತ್ತು ರೈತರ ಜೀವಗಳಿಗೆ ಹಾನಿ ಆಗಬಾರ್ದು ವಿಷ ಜಂತುಗಳಿಂದ ಅಂತೇಳಿ ದಯವಿಟ್ಟು ತೋಟದ ಮನೆಗಳಿಗೆ ರಾತ್ರಿ ವೇಳೆ ಸಿಂಗದ ಸಿಂಗಲ್ ಫೇಸಿನ ಅನ್ವಯ ಬೆಳಕನ್ನು ಕೊಡ್ರಿ ಅಂತಕ್ಕಂಥ ಅನೇಕ ಪ್ರತಿಭಟನೆಗಳನ್ನ ಮಾಡಿದಾಗ ಕೂಡ ಸರ್ಕಾರ ನಮಗೆ ಸ್ಪಂದಿಸಿರಲಿಲ್ಲ. ಆದ್ರೆ ಮಾನ್ಯ ಇವತ್ತು ಕರ್ನಾಟಕ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಆದೇಶ ಮಾಡಿದೆ. ಆ ಆದೇಶದ ಅನ್ವಯ ಈ ಗುಲ್ಬರ್ಗಾ ವಿಭಾಗದ ವ್ಯವ ವ್ಯವಸ್ಥಾಪಕ ನಿರ್ದೇಶಕರು ಮೊನ್ನೆ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಆದೇಶವನ್ನೇ ಹೊರಡಿಸಿದ್ದಾರೆ. ತುರ್ತಾಗಿ ತೋಟದ ಮನೆಗಳಿಗೆ ಸಿಂಗಲ್ ಫೇಸ್ ವಿದ್ಯುತ್ತನ್ನ ನೀಡಬೇಕು. ಅಕಸ್ಮಾತ್ ಆ ತೋಟದ ಮನೆ ಪಕ್ಕದಲ್ಲಿ ನಿರಂತರ ಜ್ಯೋತಿ ಹಾದು ಹೋಗಿದ್ರೆ ಆ ಲೈನಿನ ಮುಖಾಂತರನು ಕೂಡ ತೋಟದ ಮನೆಗಳಿಗೆ ವಿದ್ಯುತ್ತನ್ನ ಕೊಡಬೇಕು ಅಂತ ಹೇಳಿ ಈಗಾಗಲೇ ಆದೇಶವಾಗಿ ಸುಮಾರು ಹದಿನೈದು ದಿನಗಳು ಕಳೆದೋದವು. ಆದ್ರೆ ಇಲ್ಲಿಯವರೆಗೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ನಾವು ಇವತ್ತು ಮಾನ್ಯ ಕಾರ್ಯಪಾಲಕ ಅಭಿಯಂತರರು ಗಂಗಾವತಿ ಹಾಗೂ ಮಾನ್ಯ ಕಾರ್ಯಪಾಲಕ ಅಭಿಯಂತರರು Koppal ಇವರಿಗೆ ಮಾನ್ಯ ಸಹಾಯಕ ಅಭಿಯಂತರರು GESCOM ಇವರ ಮುಖಾಂತರ ಇವತ್ತು ಒಂದು ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ನಾವು ಬಂದಿದ್ದೇವೆ. ಈ ಮನವಿ ಪತ್ರದಲ್ಲಿ ನಾವು ಆಗ್ರಹಿಸ್ತಾ ಇದ್ದೇವೆ, ನೀವು ನಿಮಗೆ ಗಡುವು ಕೊಡ್ತಾ ಇದ್ದೇವೆ, ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೀವು ತೋಟದ ಮನೆಗಳಿಗೆ ನಿಮ್ಮ ಸರ್ಕಾರದ ಆದೇಶದ ನಿಮ್ಮ ಎಂ ಡಿಯ ಮಾನ್ಯ ಎಂ ಡಿ ಅವರ ಆದೇಶವನ್ನ ಪಾಲಿಸದೆ ಹೋದ್ರೆ, ತೋಟದ ಮನೆಗಳಿಗೆ ನೀವೇನಾದ್ರೂ ಬೆಳಕು ಕೊಡದೆ ಹೋದ್ರೆ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಇಡೀ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಕೆ ಇ ಬಿ ಮತ್ತು K P T C L ಕಚೇರಿಗೆ ನಾವು ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಈ ಪಾಲನೆಯನ್ನ ಸರ್ಕಾರದ ಈ ಪಾಲನೆಯನ್ನ ಶೀಘ್ರವಾಗಿ ಪಾಲನೆ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯಿಸ್ತೇನೆ.